ಒಂದು ದಾರಿ ಮಡಿಲಲ್ಲಿ ಹಸಿರು ಹೊಲಗಳ ನಡುವೆ ಒಂದು ಗರ್ಭಿಣಿಯಾದ ಆಡು ಕಣ್ಣೀರಿನಿಂದ ಮೇಕೆದಾಡುತ್ತಾ ಹೆರಿಗೆಯ ನೋವಿನಲ್ಲಿ ನರಳುತ್ತಿದೆ. ಹಳ್ಳಿ ಜನರು ಅದನ್ನು ನೋಡುತ್ತಾ ಹೋಗುತ್ತಾರೆ, ಆದರೆ ಯಾರೂ ಸಹಾಯಕ್ಕೆ ಬರುವುದಿಲ್ಲ.
ದೂರದಿಂದ ಒಂದು ಸುಂದರವಾದ ಬಿಳಿ ಆಕಳು ಬರುತ್ತದೆ. ಆದರೆ ಅದರಲ್ಲಿ ವಿಶಿಷ್ಟ ಮಾನವೀಯತೆ ಇದೆ, ಮಾನವನ ರೂಪದ ಪ್ರಜ್ಞೆ. ಆಕಳು ಆಡು ಹತ್ತಿರ ಬಂದು ಅದರ ತಲೆಯ ಮೇಲೆ ಜಜ್ಜುತ್ತದೆ, ಸಂಕೇತವಾಗಿ ಚಿಂತೆ ಬೇಡ ಎಂದು ಹೇಳುತ್ತದೆ.
ಆಕಳು ತನ್ನ ಕಾಲಿನಿಂದ ದಾರಿ ಎತ್ತುತ್ತದೆ. ಹತ್ತಿರದ ಪಶು ಆಸ್ಪತ್ರೆಗೆ ಹೋಗಿ ಎಮರ್ಜೆನ್ಸಿ ಬೆಳಕುಗಳೊಂದಿಗೆ ಡಾಕ್ಟರ್ನನ್ನೂ ಕರೆದು ತರುತ್ತದೆ.
ಡಾಕ್ಟರ್ ಆಕಳನ್ನು ಅನುಸರಿಸಿ ಆಡು ಹತ್ತಿರ ಬರುತ್ತಾರೆ. ತಕ್ಷಣವೇ ಚಿಕಿತ್ಸೆ ಆರಂಭಿಸ್ತಾರೆ. ಕೆಲವು ಸಮಯದ ನಂತರ ಆಡು ಸಾಯುವುದು ತಪ್ಪಿ ಸಾರ್ಥಕವಾಗಿ ಒಂದು ಮುದ್ದಾದ ಮೇಕೆ ಹುಟ್ಟುತ್ತದೆ.
ಆಡು ಕಣ್ಣು ತುಂಬಿ ಆಕಳನ್ನು ತೊಳೆದಂತೆ ನೋಡಿ ಮೇಕೆ ದಾಡುತ್ತದೆ. ಆಕಳು ಸಂತೋಷದಿಂದ ತಲೆಯ ಚಲನೆಯಿಂದ ಸ್ಪಂದಿಸುತ್ತದೆ. ಡಾಕ್ಟರನ್ನು ಸ್ಮಿತದಿಂದ ನೋಡಿ ನೀವು ದೇವರು ಎಂದು ಹೇಳುವ ವಿಲೇಜರ್ಸ್.
ಆಕಳು ನಿಶಬ್ದವಾಗಿ ಮತ್ತೆ ತನ್ನ ದಾರಿಯಲ್ಲಿ ಹೆಜ್ಜೆ ಇಡುತ್ತಾ ಸಾಗುತ್ತದೆ. ಆಡು ತನ್ನ ಮಗುವನ್ನು ಹತ್ತಿರ ಹಿಡಿದು ನಗುತ್ತಿದೆ.